ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ ಜೊತೆ ಇದ್ದಾರೆ ಧರ್ಮೇಂದ್ರ ಸರ್ ಅಲಿಯಾಸ್ ಧರ್ಮಿ ಸರ್. ನಮ್ಗೆಲ್ಲ ಒಂದು ಹಿಸ್ಟ್ರಿ ಟೀಚರ್ ಅಂತ ಅನ್ಬೋದು. ನಾವ್ ಇವ್ರ ಕ್ಲಾಸಲ್ಲಿ ಕೂತಿದ್ರೆ ಪಕ್ಕ ನಿದ್ದೆ ಮಾಡ್ತಿರ್ಲಿಲ್ಲ. ಈಗ ಇವ್ರ ವಿಡಿಯೋಸ್ನ ನೋಡಿ ಇನ್ಸ್ಪಿರೇಷನ್ ತಗೊಂಡು ಈ ಬಾರಿಯ ಅರವತ್ತೊಂಬತ್ತನೇ ರಾಜ್ಯೋತ್ಸವಕ್ಕೆ ಒಂದು ವಿಶೇಷವಾದ ಅರವತ್ತೊಂಬತ್ತು ವಿಷಯಗಳ ಒಂದು ವಿಡಿಯೋ ಮಾಡಿದೀವಿ. ಸೊ ಅದನ್ನ ರಿಲೀಸ್ ಮಾಡೋದಕ್ಕೆ ಸರ್ ಇದಾರೆ ನಮ್ ಜೊತೆ.
ಈ ದಿನ ನಂದನ್ ವ್ಲಾಗ್ಸ್ ತಂಡದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಸಲುವಾಗಿ ಅರವತ್ತೊಂಬತ್ತು ಕರ್ನಾಟಕ ಹಾಗೂ ಕನ್ನಡದ ಕುರಿತಾದ ಯಾರಿಗೂ ಅರಿಯದ ವಿಚಾರಗಳನ್ನು ವಿಡಿಯೋ ಮೂಲಕ ಈ ದಿನ ಬಿಡುಗಡೆಗೊಳಿಸಬೇಕಾಗಿ ಎಲ್ ಎನ್ ಮುಕುಂದರಾಜು ಸರ್ ಅವರಲ್ಲಿ ಖ್ಯಾತ ಸಾಹಿತಿಗಳು, ಕವಿ, ಚಿಂತಕರು, ವಿಮರ್ಶಕರು ಹಾಗೂ ಬರಹಗಾರರು, ಚಲನಚಿತ್ರ ನಿರ್ದೇಶಕರು ಇವರಲ್ಲಿ ಸವಿನಯವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನಮ್ಮ ನಂದನ್ ಮತ್ತು ತಂಡದ ಯಶಸ್ವಿನಿ, ಮನೋಜ್, ಚೇತನ್ ಇವರೆಲ್ಲ ಸೇರ್ಕೊಂಡು ಈ ಥರ ಒಂದು ಒಳ್ಳೆ ಕೆಲಸವನ್ನು ಅರವತ್ತೊಂಬತ್ತನೇ ರಾಜ್ಯೋತ್ಸವ ಆ ನೆಪದಲ್ಲಿ ಇವತ್ತು ಇವರು ಏನು ಮಾಡಿದ್ದಾರೆ, ಅರವತ್ತೊಂಬತ್ತು ವಿಷಯಗಳನ್ನು, ಮಾಹಿತಿಗಳನ್ನು ಸಂಗ್ರಹಿಸಿ ಈ ವಿಡಿಯೋವನ್ನು ಮಾಡಿದ್ದಾರೆ.
ಚೇತನ್
ಇದರೊಳಗೆ ಚರಿತ್ರೆಗೆ ಸಂಬಂಧಪಟ್ಟದ್ದಿದೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದಿದೆ, ಸಂಸ್ಕೃತಿಗೆ, ಸಂಗೀತಕ್ಕೆ, ರಾಜ ಮಹಾರಾಜರಿಗೆ ಸಂಬಂಧಪಟ್ಟದ್ದು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಅನೇಕ ಸಂಗತಿಗಳು ಅರವತ್ತೊಂಬತ್ತು ವಿಷಯಗಳನ್ನು ಇಲ್ಲಿ ಅಡಕಗೊಳಿಸಿದ್ದಾರೆ. ಹುಡುಗರು ಮಾಡಿರುವಂಥದ್ದು ಇದೆಯಲ್ಲ, ಇವರ ಕೆಚ್ಚನ್ನ ಮತ್ತು ಇವರ ಅಸಾಧಾರಣ ಆಲೋಚನಾ ಕ್ರಮವನ್ನು ನಾವು ಶ್ಲಾಘಿಸಬೇಕಾಗ್ತದೆ. ಈ ಹುಡುಗರಿಗೆ ಒಳ್ಳೇದಾಗಲಿ, ಇವ್ರ ಮೂಲಕ ಇನ್ನಷ್ಟು ಕನ್ನಡಕ್ಕೆ ಶಕ್ತಿ ಬರಲಿ ಅಂತ ನಾನು ಹಾರೈಸ್ತೀನಿ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಈ ಹುಡುಗರು ನಂದನ್ ಮತ್ತೆ ಚೇತನ್ ಮತ್ತು ಅವರ ತಂಡ ಸೇರ್ಕೊಂಡು ಅರವತ್ತೊಂಬತ್ತನೇ ರಾಜ್ಯೋತ್ಸವಕ್ಕೆ ಅರವತ್ತೊಂಬತ್ತು ವಿಶೇಷ ಕನ್ನಡ ಸಂಚಿಕೆಗಳ ಒಂದು ಸರಣಿಯನ್ನ ಒಂದು ತಂದಿದ್ದಾರೆ. ನಾವೆಲ್ಲ ಅದನ್ನ ನೋಡೋದು ನಮ್ಮ ಜವಾಬ್ದಾರಿ. ಇದನ್ನ ನೋಡಿ ಈ ಹುಡುಗರನ್ನ ಸಪೋರ್ಟ್ ಮಾಡಬೇಕು. ಇನ್ನೂ ಹೆಚ್ಚೆಚ್ಚು ಇಂಥದ್ದು ಮಾಡ್ತಾರೆ. ಕನ್ನಡ ಪರ ಕೆಲಸಗಳನ್ನು ಯಾರೇ ಮಾಡಿದ್ರು ಹುಡು ಹುಡುಕಿ ಅವ್ರನ್ನ ಮೇಲ್ ತರೋದು ಕನ್ನಡಿಗರಾದ ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ನಂದನ್ ಮತ್ತು ಚೇತನ್ಗೆ ಮತ್ತು ಅವರ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಬೇಕು, ನಿಮ್ಮ ಪ್ರೋತ್ಸಾಹ ಇರಬೇಕು. ಈಗ ಅವರ ವಿಡಿಯೋ ಬಿಡುಗಡೆ ಮಾಡೋ ಸಮಯ, ಬನ್ನಿ ನೋಡಿ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಗಂಧದ ಬೀಡು, ಸಂಸ್ಕೃತಿಯ ತವರು, ಕವಿಗಳ ನೆಲೆಯೂರು, ಹೊನ್ನಿನ ನಾಡು, ಭಕ್ತಿಯ ಹೊನಲು, ವಾಸ್ತುಶಿಲ್ಪ ಕಲೆಯ ನಾಡು, ಹಸಿರು ಸಿರಿ ಸಂಪತ್ತಿನ ನಾಡು, ಕನ್ನಡಮ್ಮನ ತೊಟ್ಟಿಲು ಈ ನಮ್ಮ ಕರುನಾಡು. ಎಲ್ಲರಿಗೂ ನಮಸ್ಕಾರ. ಕನ್ನಡ ಕುಲಕೋಟಿ ಜನತೆಗೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಆತ್ಮೀಯ ಶುಭಾಶಯಗಳು.
ತೆಂಕನ ಗಾಳಿ ಸೋಕಿದೊಡಂ ಒಳ್ನುಡಿ ಗೇಲ್ದೊಡಂ ಇಂಪನಾಳದ ಗೇಯಂ ಕಿವಿ ಒಕ್ಕಡಂ ಬಿರಿದ ಮಲ್ಲಿಗೆ ಗೊಂಡಡಂ ಆದ ಕೆಂದಳಂ ಪಂಗಿಡಗೊಂಡಡಂ ಮಧು ಮಹೋತ್ಸವ ಮಾದೊಡಂ ಗೆನೆನೆಂಬ ನಾರಂಕುಸವಿಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಈ ಸಾಲನ್ನು ಆದಿಕವಿ ಪಂಪ ಕರ್ನಾಟಕದ ಬನವಾಸಿಯನ್ನು ಹಾಡಿ ಹೊಗಳಿದ ರೀತಿ.
ಇವತ್ತಿನ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಬಾರಿಯ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಿಮಗೆ ತಿಳಿಯದ ಕರ್ನಾಟಕದ ಅರವತ್ತೊಂಬತ್ತು ವಿಷಯಗಳನ್ನು ತಿಳಿಸಲು ನಮ್ಮ ತಂಡದ ಒಂದು ಸಣ್ಣ ಪ್ರಯತ್ನ.
ನಮಸ್ತೆ ಕರ್ನಾಟಕ ಜನತೆ, ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲೇ ಬಾರಿ ಬಂದಿದ್ರೆ ನನ್ನ ಬಗ್ಗೆ ಹೇಳೋದಾದ್ರೆ ನನ್ನ ಹೆಸರು ನಂದನ್. ನಮ್ಮ ಬಾಲ್ಯ ಸ್ನೇಹಿತರ ಜೊತೆ ಎಲ್ಲ ಸೇರಿಕೊಂಡು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಿರ್ತೀವಿ, ಜಾಗದ ಮಹತ್ವ ತಿಳಿಸ್ತೀವಿ, ಊಟ ಕಲ್ಚರ್ನ ನಮ್ಮ ಕನ್ನಡ ಜನತೆಗೆ ಪರಿಚಯಿಸ್ತೀವಿ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕದ ಬಾವುಟ ಯಾರು ವಿನ್ಯಾಸ ಮಾಡಿದ್ದು ಅಂತ ನಿಮ್ಗೆ ಗೊತ್ತಾ? ಹಾಗೂ ಕರ್ನಾಟಕದ ಬಾವುಟಕ್ಕೆ ಏಕೆ ಹಳದಿ ಹಾಗೂ ಕೆಂಪು ಬಣ್ಣನೇ ಆಯ್ಕೆ ಮಾಡಿಕೊಂಡ್ರು? ನಮ್ಮ ಕರ್ನಾಟಕದ ಧ್ವಜವನ್ನು ಮಾ ರಾಮಮೂರ್ತಿ ಅವರು ವಿನ್ಯಾಸ ಮಾಡಿದ್ದಾರೆ. ಹಾಗೆ ಭಾರತದ ಸಂಸ್ಕೃತಿಯಲ್ಲಿ ಅನಾದಿ ಕಾಲದಿಂದ ವಿವಿಧ ಕಾರಣಗಳಿಗೆ ಅರಿಶಿನ ಹಾಗೂ ಕುಂಕುಮನ ಬಳಸುತ್ತಾರೆ. ಆದ ಕಾರಣ ನಮ್ಮ ಕರ್ನಾಟಕದ ಬಾವುಟಕ್ಕೆ ಹಳದಿ ಹಾಗೂ ಕೆಂಪು ಬಣ್ಣವನ್ನು ಆಯ್ಕೆ ಮಾಡಲಾಯಿತು. ಕೆಂಪು ಬಣ್ಣ ಅಭಿವೃದ್ಧಿಯ ಸಂಕೇತ, ಹಾಗೆ ಅರಿಶಿನ ಬಣ್ಣ ಆರೋಗ್ಯಕರ ಸಮಾಜದ ಸಂಕೇತವಾಗಿದೆ.
ವಾಯುಪುತ್ರ ಕೇಸರಿ ನಂದನ ಶ್ರೀರಾಮನ ಬಂಟ ಹನುಮಂತ ಜನಿಸಿರುವಂತಹ ಶ್ರೇಷ್ಠ ಸ್ಥಳ ನಮ್ಮ ಕರ್ನಾಟಕದ ಅಂಜನಾದ್ರಿ ಬೆಟ್ಟ.
ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನೌಕಾಶಕ್ತಿಯಿಂದ ವಿದೇಶದ ಮೇಲೆ ಜಯ ಸಾಧಿಸಿದ ಮೊಟ್ಟ ಮೊದಲ ಕನ್ನಡಿಗ ನಮ್ಮ ಹಿಮ್ಮಡಿ ಪುಲಕೇಶಿ. ಅವರ ಸೈನ್ಯದ ಹೆಸರು ಕರ್ನಾಟ ಬಲ.
ಇಡೀ ವಿಶ್ವಕ್ಕೆ ಕರ್ನಾಟಿಕ್ ಸಂಗೀತವನ್ನು ಪರಿಚಯಿಸಿದ್ದು ಕರ್ನಾಟಕದವರು. ಕರ್ನಾಟಿಕ್ ಸಂಗೀತದ ಪಿತಾಮಹ ಅಂತಾನೆ ಕರೆಯಲ್ಪಡುವ ಪುರಂದರದಾಸರು ನಮ್ಮ ಕನ್ನಡಿಗರು. ನೀವು ಇದನ್ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಭಾರತದ ಮೊಟ್ಟ ಮೊದಲ ಖಾಸಗಿ ರೇಡಿಯೋ ಸ್ಟೇಷನ್ ಸ್ಥಾಪಿಸಿದ್ದು ನಮ್ಮ ಮೈಸೂರಿಗರು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಬ್ರಿಟಿಷ್ ಅವರ ಯಾವುದೇ ಸಹಾಯ ಪಡೆಯದೆ ನಮ್ಮ ಮೈಸೂರಿಗರಾದ ಎಂ ವಿ ಗೋಪಾಲ್ ಸ್ವಾಮಿ ಅವರು ತಮ್ಮ ಸ್ವಂತ ಖರ್ಚಿನಿಂದ ಭಾರತದ ಮೊಟ್ಟ ಮೊದಲ ಪ್ರೈವೇಟ್ ರೇಡಿಯೋ ಸ್ಟೇಷನ್ನ ಸ್ಥಾಪಿಸ್ತಾರೆ. ಹಾಗೂ ವಿಶೇಷವೇನೆಂದರೆ ಈ ರೇಡಿಯೋ ಸ್ಟೇಷನ್ ಕನ್ನಡದಲ್ಲಿ ಚಾಲ್ತಿಯಲ್ಲಿತ್ತು.
ನಾವು ಇಲ್ಲಿಗೆ ಬಂದದ್ದು ಮನ್ರೋ ಸಾಹೇಬರ ಒಪ್ಪಂದದಂತೆ ನೀವು ಕೊಡಬೇಕಾದ ಕಪ್ಪವನ್ನು ಕೇಳುವುದಕ್ಕೆ.
ಏನು ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ?
ಬ್ರಿಟಿಷರಿಗೆ ಕಪ್ಪ ಕೊಡುವ ಸಂಸ್ಕೃತಿ ಹಾಗೂ ಅವರ ಆಡಳಿತದ ವಿರುದ್ಧ ಸಶಸ್ತ್ರವಾಗಿ ಮೊದಲು ದಂಗೆಗೆದ್ದಿದ್ದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ನಮ್ಮ ಕಿತ್ತೂರಿನ ರಾಣಿ ಚೆನ್ನಮ್ಮ ಅವರು.
ಹೊಯ್ಸಳ ಅರಸನಾದ ನಮ್ಮ ಕನ್ನಡಿಗ ಮೂರನೇ ವೀರಬಳ್ಳಾಲನ ಪ್ರತಿಮೆಯು ಇಂದಿಗೂ ತಮಿಳುನಾಡಿನ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿದೆ. ಹಾಗೂ ಅವರ ತಿಥಿ ಕಾರ್ಯವನ್ನು ಈಗಲೂ ಅರುಣಾಚಲೇಶ್ವರ ದೇವರು ಹಾಗೂ ಅಲ್ಲಿನ ಗ್ರಾಮಸ್ಥರು ನಡೆಸಿಕೊಂಡು ಬಂದಿದ್ದಾರೆ. ಹಾಗೆ ಅವರನ್ನು ವೆಳ್ಳಾಳ ಎಂದು ಸಂಬೋಧಿಸುತ್ತಾರೆ.
ವಿಶ್ವದ ಅತಿ ಉದ್ದದ ರೈಲು ನಿಲ್ದಾಣ ಎಂಬ ಪ್ರತಿಷ್ಠಿತ ಬಿರುದನ್ನು ಹೊಂದಿರುವುದು ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹೆಸರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ್ನಾಟಕದ ಹುಬ್ಬಳ್ಳಿ ಜಂಕ್ಷನ್.
ಈ ವಿಷಯ ನಾವೆಲ್ಲ ಹೆಮ್ಮೆ ಪಡುವ ವಿಷಯ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಯುಎಸ್ಸಿನ ಕೆಂಟುಕಿ ಗವರ್ನರ್ ಇಂದ ಪ್ರತಿಷ್ಠಿತ ಕೆಂಟಕಿ ಕಲರ್ನಲ್ ಪ್ರಶಸ್ತಿ ಏಕೈಕ ಭಾರತೀಯ ನಟನಿಗೆ ಸಿಕ್ಕಿದೆ. ಅದು ಯಾರೆಂದರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅವರ ನಟನೆ ಹಾಗೂ ಅವರ ಹಾಡುಗಾರಿಕೆಗೆ ದೊರಕಿದೆ. ಮೈಸೂರವರು ಈ ವಿಡಿಯೋನ ನೋಡ್ತಿದ್ರೆ ಖುಷಿ ಪಡಬೇಕು, ಯಾಕಂದ್ರೆ ನಮ್ಮ ಕನ್ನಡದ ಮೊದಲನೆಯ ವಾರಪತ್ರಿಕೆ ಶುರುವಾಗಿದ್ದು ಮೈಸೂರಲ್ಲಿ. ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಭಾಷ್ಯಂ ಭಾಷ್ಯಾಚಾರ್ಯ ಅವರು ಮೈಸೂರು ವೃತ್ತಾಂತ ಬೋಧಿನಿ ಅನ್ನೋ ಒಂದು ವಾರಪತ್ರಿಕೆಯನ್ನು ಆರಂಭಿಸಿದರು. ಇದು ನಮ್ಮ ಕನ್ನಡದ ಮೊಟ್ಟ ಮೊದಲ ವಾರಪತ್ರಿಕೆಯಾಗಿದೆ. ಈ ವಿಷಯ ನಿಮಗೆ ಕರ್ನಾಟಕದ ವೈಭವ ಇತಿಹಾಸದ ಬಗ್ಗೆ ತಿಳಿಸುತ್ತೆ. ಭಾಗವತ ಪುರಾಣ ಆರನೇ ಅಧ್ಯಾಯ ವೃಷಭದೇವನ ಜೀವನವನ್ನು ನಿರೂಪಿಸುವಾಗ ಕರ್ನಾಟಕವನ್ನು ಉಲ್ಲೇಖಿಸಲಾಗಿದೆ. ವೃಷಭದೇವ ಅವತಾರವು ಕರ್ನಾಟಕ ಪ್ರಾಂತದ ಕುಟಕಚಲ ಬೆಟ್ಟದಲ್ಲಿ ಕೊನೆಯಾಗಿದೆ ಎಂದು ಭಾಗವತದಲ್ಲಿ ಹೇಳಲಾಗಿದೆ. ಕುಟಕಚಲ ಬೆಟ್ಟವು ಇಂದಿನ ಕರ್ನಾಟಕದ ಕೊಳ್ಳೂರು ಪಶ್ಚಿಮ ಘಟ್ಟಗಳ ಹತ್ತಿರ ಇರುವ ಒಂದು ಬೆಟ್ಟವಾಗಿದೆ.
ಭಾರತದ ಈಗಿನ ಏಕೈಕ ಚಿನ್ನದ ಗಣಿಯಾದ ನಮ್ಮ ಕರ್ನಾಟಕದ ಹಟ್ಟಿಗಣಿ ಇದುವರೆಗೂ ಒಂದು ಪಾಯಿಂಟ್ ಎಂಟು ಟನ್ ಚಿನ್ನವನ್ನು ವಾರ್ಷಿಕವಾಗಿ ಕೊಡುತ್ತದೆ. ನಿಮಗೆ ಗೊತ್ತಾ? ಈ ಗಣಿಯ ಇತಿಹಾಸ ಎರಡು ಸಾವಿರ ವರ್ಷದ ಹಿಂದೆಯ ಮಹಾಭಾರತ ಹಾಗೂ ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ.
ಆಲೂರು ವೆಂಕಟರಾವ್ ಅವರನ್ನು ಕರ್ನಾಟಕ ಕುಲಪುರೋಹಿತ ಎಂದು ಕರೆಯುತ್ತಾರೆ. ಏಕೆಂದರೆ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಕರ್ನಾಟಕ ಏಕೀಕರಣಗೊಂಡಾಗ ರಾವ್ ಅವರು ಹಂಪಿಗೆ ಹೋಗಿ ವಿರೂಪಾಕ್ಷ ದೇವಾಲಯದಲ್ಲಿರುವ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿದರು. ಹಾಗಾಗಿ ಅವರಿಗೆ ಕರ್ನಾಟಕದ ಕುಲಪುರೋಹಿತ ಎಂಬ ಹೆಸರು ದೊರಕಿತು. ರಾವ್ ಅವರು ಜಯ ಕರ್ನಾಟಕ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು ಮತ್ತು ಪತ್ರಿಕೆಯ ಏಕೈಕ ಗುರಿ ಕರ್ನಾಟಕದ ರಾಜ್ಯತ್ವಕ್ಕಾಗಿ ಶ್ರಮಿಸುವುದಾಗಿತ್ತು. ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಅವರು ವಿವಿಧ ವಿಷಯಗಳ ಬಗ್ಗೆ ಲೇಖನಗಳನ್ನು ಪ್ರಕಟಿಸುವ ಮೂಲಕ ಜಯ ಕರ್ನಾಟಕ ಎಂಬ ಮಾಸಪತ್ರಿಕೆಯನ್ನು ಪ್ರಾರಂಭಿಸಿದರು.
ಇಡೀ ಜಗತ್ತಿನಲ್ಲೇ ಯಾವ ಭಾಷೆಯಲ್ಲೂ ಇಲ್ಲದ ಒಂದು ದೊಡ್ಡ ಅದ್ಭುತ ನಮ್ಮ ಕನ್ನಡ ಭಾಷೆಯಲ್ಲಿದೆ. ಏಳನೇ ಶತಮಾನದ ಕುಮುದೇಂದು ಎನ್ನುವ ಒಬ್ಬ ಜೈನ ಕವಿ ಅಂಕಲಿಪಿಯಲ್ಲಿ ಒಂದು ಮಹಾಕಾವ್ಯ ಬರೆದಿದ್ದಾರೆ. ಆ ಕೃತಿಯ ಹೆಸರು ಸಿರಿಭೂವಲ್ಯ. ಈ ಕೃತಿಯ ವಿಶೇಷತೆ ಏನೆಂದರೆ ಅರವತ್ನಾಲ್ಕು ಮನೆಗಳು, ಅದರ ಪೂರ್ತಿ ಅಂಕಗಳಿರುತ್ತೆ. ಅದನ್ನು ಅಕ್ಷರಗಳಿಗೆ ಬದಲಾಯಿಸಿದ್ರೆ ಈ ಕೃತಿಯನ್ನು ಏಳ್ನೂರು ಭಾಷೆಗಳಲ್ಲಿ ಓದಬಹುದು.
ಐದನೇ ಕಿಂಗ್ ಜಾರ್ಜ್ ಅವರು ಸಾರ್ವಜನಿಕರ ಒಳಿತಿಗಾಗಿ ಸರ್ ಎಂ ವಿಶ್ವೇಶ್ವರಯ್ಯರವರು ನೀಡಿದ ಕೊಡುಗೆಯನ್ನು ಗುರುತಿಸಿ ಅವರನ್ನು ಬ್ರಿಟಿಷ್ ಭಾರತೀಯ ಸಾಮ್ರಾಜ್ಯದ ಗೌರವಾನ್ವಿತ ನೈಟ್ ಕಮಾಂಡರ್ ಎಂದು ಘೋಷಿಸಿದರು.
ರಾಜ್ಯದ ಬರಗಾಲಕ್ಕೆ ತನ್ನ ಪ್ರಜೆಗಳ ನೋವನ್ನು ನೋಡಲಾಗದೆ ಆಚಾರ್ಯ ಜಿನಸೇನರ ಸಲಹೆಯಂತೆ ಕೋಲಾಪುರ ದೇವಿಗೆ ತನ್ನ ಹೆಬ್ಬೆರಳನ್ನು ಅರ್ಪಿಸಿ ಪೂಜೆ ಸಲ್ಲಿಸಿದ ಮಹಾನ್ ಕನ್ನಡಿಗ ರಾಷ್ಟ್ರಕೂಟರ ಅಮೋಘ ವರ್ಷ ನೃಪತುಂಗ. ಯುನೆಸ್ಕೋ ಅಧಿಕಾರಿಗಳು ಕಲ್ಯಾಣಿ ಚಾಲುಕ್ಯರ ಮತ್ತು ಹೊಯ್ಸಳರ ಶಿಲ್ಪಿಯಾದ ಅಮರ ಶಿಲ್ಪಿ ಜಕಣಾಚಾರಿಯನ್ನು ಹೊಗಳುತ್ತಾ ಬೇಲೂರು ಹಳೆಬೀಡು ಶಿಲ್ಪಗಳು ಮಾನವ ನಿರ್ಮಿತ ಒಂದು ಅಚ್ಚರಿಯೇ ಸರಿ ಎಂದಿದ್ದಾರೆ. ಪಂಜಾಬಿನ ಒಂದು ಭತ್ತದ ತಳಿಯ ಹೆಸರು ನಮ್ಮ ಕನ್ನಡಿಗನ ಹೆಸರಲ್ಲಿದೆ. ನಿಮ್ಗಿದು ಗೊತ್ತಿತ್ತಾ? ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ ಏಕೈಕ ಕನ್ನಡಿಗ ನಮ್ಮ ಮಣ್ಣಿನ ಮಗ ಎಚ್ ಡಿ ದೇವೇಗೌಡರವರು ಪಂಜಾಬಿನಲ್ಲಿ ರೈತರಿಗೆ ನೀರಾವರಿ ಸೌಕರ್ಯವನ್ನು ಒದಗಿಸಿದ್ದಕ್ಕೆ ಅವರ ಹೆಸರನ್ನು ಒಂದು ಭತ್ತದ ತಳಿಗೆ ಇಡಲಾಗಿದೆ. ಹಾಗೂ ಕನ್ನಡಿಗರಿಗಾಗಿ ದೆಹಲಿ ಮಟ್ಟದಲ್ಲಿ ಹೋರಾಟ ಮಾಡಿರುವ ಕೆಲವೇ ಕೆಲವು ನಾಯಕರಲ್ಲಿ ದೇವೇಗೌಡರ ಹೆಸರು ಉನ್ನತ ಸ್ಥಾನದಲ್ಲಿದೆ. ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರ ಮೇಲೆ ರಾಜ್ಯದ ಆಡಳಿತದ ಹೊರೆ ಬಿದ್ದಾಗ ಇತಿಹಾಸವು ಅರಿಯದ ಒಂದು ಸವಾಲನ್ನು ಅವರು ಎದುರಿಸಬೇಕಾಯಿತು. ರಾಜಧಾನಿ ಮೈಸೂರು ನಗರದಲ್ಲಿ ತೀವ್ರವಾದ ಬುಬೋನಿಕ್ ಪ್ಲೇಗ್ ಮಹಾಮಾರಿ ಅಪ್ಪಳಿಸಿತು. ಜನಸಂಖ್ಯೆಯನ್ನು ಅರ್ಧದಷ್ಟು ಕಡಿಮೆ ಮಾಡಿತ್ತು. ಅಂತಹ ಸಂದರ್ಭದಲ್ಲಿ ಅವರು ಸಾವಿರದ ಎಂಟುನೂರ ತೊಂಬತ್ತೈದರಿಂದ ಸಾವಿರದ ಒಂಬೈನೂರ ಎರಡರವರೆಗೆ ಸುಮಾರು ಎಂಟು ಕಠಿಣ ವರ್ಷಗಳ ಕಾಲ ಜನರಿಗೆ ಬಹಳ ಶ್ರದ್ಧೆ, ಘನತೆ, ಭಕ್ತಿ, ಶಿಸ್ತು ಮತ್ತು ವಿಭಿನ್ನತೆಯಿಂದ ಸೇವೆ ಸಲ್ಲಿಸಿದರು. ಅವರು ತಮ್ಮ ಅಸಾಧಾರಣ ಮಾರ್ಗಕ್ಕಾಗಿ ಎಲ್ಲರ ಗೌರವವನ್ನು ಗಳಿಸಿದ್ದರು.
ಭಾರತದ ಅಚ್ಚುಮೆಚ್ಚಿನ ಆರ್ ಕೆ ನಾರಾಯಣ್ ರವರು ರಚಿಸಿರುವ ಹಾಗೂ ಕರಾಟೆ ಕಿಂಗ್ ಶಂಕರ್ ನಾಗ್ ರವರು ನಿರ್ದೇಶಿಸಿರುವ ಮಾಲ್ಗುಡಿ ಡೇಸ್ ಸರಣಿ ಬೆಂಗಳೂರು ನಗರದ ಎರಡು ಹಳೆಯ ಪ್ರದೇಶಗಳಾದ ಮಲ್ಲೇಶ್ವರ ಮತ್ತು ಬಸವನಗುಡಿ ಹೆಸರನ್ನು ಸಂಯೋಜಿಸಿ ಮಾಲ್ ಗುಡಿ ಎಂಬ ವಿಶಿಷ್ಟ ಹೆಸರನ್ನು ತಂದರು.